ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. Welcome back to Gowri Chetan's vlogs. ನಾನು ನಿಮ್ಮ ಗೌರಿ. ಇವತ್ತು ನಾವು ಎಲ್ಲಿಗೆ ಹೊರಟಿದ್ದೀವಿ ಅಂತಂದರೆ, ಇದು ಮಂಗಳವಾರ. ಮಂಗಳವಾರ ಮಾರ್ನಿಂಗೆ ನಾವು ರೆಡಿಯಾಗಿ ನಮ್ಮ ಊರಿಗೆ ಹೋಗ್ತಾ ಇದ್ದೀವಿ. ಸೊ ಯಾಕಪ್ಪ ಅಂತಂದರೆ ಗಣಪತಿನ ಕೂರಿಸಿದ್ರಲ್ವ, ಆ ಮಾವನೇ ಗಣಪತಿನ ತಗೊಟ್ಟಿದ್ರು. ನಾವೇ ಇಸ್ಕೊಟ್ಟಿದ್ರಿಂದ ಗಣಪತಿಗೆ ಹೋಗಬೇಕು ಅಂತ ಅಂದ್ಕೊಂಡು ಪ್ರತಿ ವರ್ಷವೂ ನಾವು ಗಣಪತಿಗೆ ಹೋಗ್ತೀವಿ. ಗಣಪತಿನ ಕೂರಿಸೋ ದಿನ ಹೋಗೋದಿಲ್ಲ ನಾವು, ಗಣಪತಿ ಬಿಡೋ ಟೈಮ್ಗೆ ಹೋಗ್ತೀವಿ. ಯಾಕಂದರೆ ಹನ್ನೊಂದು ದಿನ, ಹದಿನಾರು ದಿನ ಈ ರೀತಿ ಗಣಪತಿನ ಕೂರಿಸ್ತಾರೆ. ಸೊ ಲಾಸ್ಟ್ನೇ ದಿನ ತುಂಬಾ ಗ್ರ್ಯಾಂಡಾಗಿ ನಾವು ಗಣಪತಿನ ಕಳಿಸ್ಕೊಡ್ತೀವಿ. ಸೊ ಹಾಗಾಗಿ ಲಾಸ್ಟ್ ಡೇ ಪ್ರಸಾದನ ನಾವೇ ಮಾಡ್ತೀವಿ ಅಂತೇಳಿ ಒಪ್ಕೊಂಡಿದ್ವಿ. ಹಾಗಾಗಿ ತರಕಾರಿ ಎಲ್ಲನೂ ತೊಗೊಂಡು ನಾವು ಸ್ವಲ್ಪ ಬೇಗನೆ ಹೋದ್ವಿ. ಬೇಗನೆ ಹೋಗಿ ತರಕಾರಿನೆಲ್ಲನೂ ಕಟ್ ಮಾಡಿಕೊಟ್ವಿ, ನಾವೆಲ್ಲ ರೆಡಿ ಮಾಡಿಕೊಟ್ವಿ. ಹಾಗೆ ದೊಡ್ಡವರೆಲ್ಲರೂ ಸೇರಿಕೊಂಡು ಊರಲ್ಲಿರೋರೇ ಪ್ರಸಾದನ ರೆಡಿ ಮಾಡಿಕೊಂಡ್ರು. ಪ್ರಸಾದ ಕೂಡ ತುಂಬ ಟೇಸ್ಟಿಯಾಗಿ ಬಂದಿತ್ತು. ನಾವು ದೇವ್ರಿಗೆ ಅಂತ ಮಾಡೋ ಪ್ರಸಾದ ನೀವು ಯಾವಾಗಾದರೂ ಸರಿ ಅದು ಹೇಗೆ ಮಾಡಿರಲಿ ಆ್ಯಂಡ್ ತುಂಬ ಟೇಸ್ಟಿಯಾಗಿ ಬಂದಿರುತ್ತೆ. ನಾವು ಸ್ವಲ್ಪ ತಿಂದ್ರೂ ಇನ್ನೂ ತಿನ್ನಬೇಕು ತಿನ್ನಬೇಕು ಅನ್ನಿಸ್ತಾ ಇರುತ್ತೆ. ಅದು ದೇವ್ರ ಪ್ರಸಾದ ಅಲ್ವಾ, ಸೊ ಸಖತ್ ಟೇಸ್ಟಿಯಾಗಿರುತ್ತೆ. ಅದೇನಂತಲೇ ಗೊತ್ತಿಲ್ಲ, ದೇವ್ರ ಮಹಿಮೆನೇ ಅನಿಸುತ್ತೆ. ನಾವು ಪ್ರಸಾದನ ಪ್ರಸಾದಕ್ಕೆ ಪಲಾವ್ ಮಾಡಿಸಿದ್ವಿ. ಇನ್ನೊಂದಷ್ಟು ಜನ ಖಾರ ಬೂಂದಿ, ಸಿಹಿ ಬೂಂದಿ, ಹಾಗೆ ನಮ್ಮ ದೊಡ್ಡಪ್ಪ ಅವರು ಜಿಲೇಬಿ ಕೂಡ ತಂದಿದ್ರು. ಹಾಗೆ ದೇವ್ರ ದರ್ಶನ ಮಾಡಿಕೊಂಡು ದೇವ್ರ ಪ್ರಸಾದನೂ ತೊಗೊಂಡ್ವಿ. ಇನ್ನು ಸಂಜೆ ಅಷ್ಟೊತ್ತಲ್ಲಿ ಒಂದು ಆರು ಗಂಟೆ ಅನ್ನೋಷ್ಟರಲ್ಲಿ ದೇವ್ರಿಗೆ ಮೆರವಣಿಗೆಗೆ ಅಂದರೆ ಕಳಿಸೋದಕ್ಕೆ ರೆಡಿ ಮಾಡ್ಕೊಳ್ತಾಯಿದ್ರು. ಅಂದರೆ ಇದು ಗಾಡಿನ ರೆಡಿ ಮಾಡ್ತಾಯಿದ್ರು. ಬಲೂನ್ ಡೆಕೋರೇಷನ್ ಎಲ್ಲ ಮಾಡಿ ತುಂಬಾ ಚೆನ್ನಾಗಿ ಈ ಈ ಸರಿ ಗಣೇಶನಿಗೆ ಹಿಂದೆಗಡೆ ಬ್ಯಾಕ್ಗ್ರೌಂಡ್ ಡಿಸೈನ್ ಮಾತ್ರ ಚೆನ್ನಾಗಿ ಮಾಡಿದರು. ಬ್ಯಾಕ್ಗ್ರೌಂಡ್ ಡೆಕೋರೇಷನ್ ಚೆನ್ನಾಗಿ ಮಾಡಿ ಬಲೂನಿಂದ ಮಾಡಿದರು. ಸೊ ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು. ಆ್ಯಂಡ್ ಮಕ್ ನಮ್ಮ ಊರಲ್ಲಿರೋ ಎಲ್ಲರೂ ಹುಡುಗರು ಕೂಡ ಸೇಮ್ ಡ್ರೆಸ್ನ ತೊಗೊಂಡಿದ್ರು. ಡ್ಯಾನ್ಸ್ ಆಡೋ ಪ್ಲ್ಯಾನ್ ಮಾಡಿಕೊಂಡು ಎಲ್ಲರೂ ವೈಟ್ ಆ್ಯಂಡ್ ಯೆಲ್ಲೋ ಕಲರ್ ಕುರ್ತಿನ ತೊಗೊಂಡು ಸೊ ಎಲ್ಲರೂ ಕೂಡ ಅದೇ ಥರ ಡ್ರೆಸ್ನ ಹಾಕ್ಕೊಂಡಿದ್ರು. ನೋಡೋಕ್ಕೆ ತುಂಬಾ ಚೆನ್ನಾಗಿತ್ತು. ದೊಡ್ಡವ್ರಿಗಿಂತ ಮಕ್ಕಳಿಗೆ ಸಂಭ್ರಮ ಜಾಸ್ತಿ. ಮಕ್ಕಳು ನೋಡಿ ಎಷ್ಟು ಚೆನ್ನಾಗಿ ಕುಣಿತಾ ಇದ್ರು ಅಂಥೇಳಿ. ಅಂತೂ ಮೆರವಣಿಗೆ ಸ್ಟಾರ್ಟ್ ಆಯಿತು. ಕತ್ತಲೆ ಆಗಿಬಿಟ್ಟಿತ್ತು ಆಲ್ರೆಡಿ ದೇವ್ರನ್ನ ನಾವು ಕಳಿಸೋ ಅಷ್ಟರಲ್ಲಿ ಗಣಪತಿ ಮೆರವಣಿಗೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಹಾಗೆಯೇ ನಮ್ಮೂರಲ್ಲಿ ಪುಟ್ಟ ಪುಟ್ಟ ಮಕ್ಕಳು ಡ್ಯಾನ್ಸ್ ಕೂಡ ಕಲ್ತ್ಕೊಂಡು ಡ್ಯಾನ್ಸ್ ಕೂಡ ಮಾಡಿದ್ರು.
ಈ ಪುಟ್ಟ ಮಕ್ಕಳಿಗೆ ಯಾರೂ ಡ್ಯಾನ್ಸ್ ಕೂಡ ಹೇಳ್ಕೊಟ್ಟಿಲ್ಲ. ಅದೇ ಗಣೇಶನ ಮುಂದೆ ಸಾಂಗ್ ಹಾಕ್ತಾರಲ್ಲ, ಅಲ್ಲಿ ಹೋಗಿ ಇವರೆಲ್ಲರೂ ಕೂಡ ಒಂದೇ ಸಾಲಲ್ಲಿ ನಿಂತ್ಕೊಂಡು ಡ್ಯಾನ್ಸ್ನ ಕಲ್ತ್ಕೊಂಡು ಅವರಾಗೆ ಪ್ಲ್ಯಾನ್ ಮಾಡಿಕೊಂಡು ಮಾಡಿರೋದು. ಅವ್ರಿಗೇನಾದರೂ ಯಾರಾದರೂ ಕೊರಿಯೋಗ್ರಾಫರ್ ಬಂದು ಹೇಳ್ಕೊಟ್ಟಿದ್ರೆ ನಿಜವಾಗ್ಲೂ ಚೆನ್ನಾಗಿ ಮಾಡ್ತಿದ್ರೇನೋ. ಹಳ್ಳಿ ಮಕ್ಕಳು ಯಾವ ಮಕ್ಕಳಿಗಿಂತ ಏನೂ ಕಡಿಮೆ ಇಲ್ಲ, ಅವ್ರ ಪ್ರತಿಭೆಯನ್ನು ನಾವು ಗುರುತಿಸ್ಬೇಕಷ್ಟೇ. ಎಷ್ಟು ಚೆನ್ನಾಗಿ ಪುಟ್ಟ ಪುಟ್ಟ ಮಕ್ಕಳು ಎಲ್ಲರೂ ಕೂಡ ಸೇಮ್ ಒಂದೇ ಕೋಆರ್ಡಿನೇಷನಲ್ಲಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದ್ರು. ಈ ಒಂದು ಸರಿ ಈ ಮಕ್ಕಳು ಡ್ಯಾನ್ಸ್ ಸ್ಟಾರ್ಟ್ ಮಾಡಿದ್ರು, ಇಡೀ ಊರವರೆಲ್ಲ ಸೈಲೆಂಟಾಗಿ ನಿಂತ್ಕೊಂಡು ಎಲ್ಲರೂ ಮೊಬೈಲ್ನಲ್ಲಿ ವೀಡಿಯೋ ಮಾಡಿಕೊಂಡು ಇಪ್ಪೆರಗಾಗಿ ನೋಡ್ತಾಯಿದ್ರು. ನೋಡೋಕ್ಕೆ ತುಂಬಾ ಖುಷಿ ಆಗ್ತಿತ್ತು ಎಲ್ಲರಿಗೂ. ಗಣಪತಿ ಮೆರವಣಿಗೆನಲ್ಲಿ ಈ ಮಕ್ಕಳ ಡ್ಯಾನ್ಸೇ ತುಂಬಾ ಹೈಲೈಟ್ ಆಗಿತ್ತು. ಸೊ ಹಾಗಾಗಿ ನಾನು ವಿತ್ ಸಾಂಗ್ ತೋರ್ಸೋಕ್ಕಾಗಲ್ಲ, ನಿಮಗೆ ಗೊತ್ತು ಕಾಪಿರೈಟ್ಸ್ ಪ್ರಾಬ್ಲಮ್ ಬರುತ್ತೆ. ವಿತ್ ಸಾಂಗ್ ಕೇಳ್ತಾ ಇದ್ದರೆ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ನಮ್ಮನೆ ಮಗು ಕೂಡ ಇದರಲ್ಲಿ ಡ್ಯಾನ್ಸ್ ಮಾಡಿದ್ಲು. ಪುಟ್ಟ ಮಗು ಅವಳು, ತರ್ಡ್ ಸ್ಟ್ಯಾಂಡರ್ಡ್ ಅನಿಸುತ್ತೆ, ಅವಳು ಕೂಡ ಡ್ಯಾನ್ಸ್ ಆಡಿದ್ದಾಳೆ. ಯಾವುದೇ ರೀತಿ ಮಕ್ಕಳಿಗೆ ಹೇಳ್ಕೊಟ್ಟಿರೋ ಡ್ಯಾನ್ಸ್ ಅಲ್ಲ ಇದು, ಅವರಾಗೆ ಅವ್ರು ಕಲ್ತ್ತೀವಿ. ಹಳ್ಳಿ ಮಕ್ಕಳು ಅವ್ರಿಗೇನು ಗೊತ್ತಾಗೋದಿಲ್ಲ ಅಂತ ನಿಜವಾಗ್ಲೂ ಆ ರೀತಿ ಅಂಡರ್ ಎಸ್ಟಿಮೇಟ್ ಮಾಡೋಕ್ಕೆ ಹೋಗ್ಬಾರ್ದು. ಯಾಕಂದರೆ ಮಕ್ಕಳಿಗೆ ಪ್ರತಿಭೆ ಹೇಗೆ ಹುಟ್ಟುತ್ತೆ ಅಂತ ಹೇಳೋಕ್ಕೆ ಬರಲ್ಲ, ಅದು ಹಳ್ಳಿ ದಿಲ್ಲಿ ಅಂತಲ್ಲ, ಅವ್ರ ಪ್ರತಿಭೆನ ಗುರುತಿಸ್ಬೇಕು ಅಷ್ಟೇ ನಾವು. ಇದೇ ಮಕ್ಕಳಿಗೆ ನಾವು ಒಳ್ಳೆ ಡ್ಯಾನ್ಸ್ ಕ್ಲಾಸ್ಗೆ ಏನಾದರೂ ಸೇರಿಸಿದ್ರೆ ಒಳ್ಳೆ ಡ್ಯಾನ್ಸರ್ಸ್ ಆಗ್ತಾರೆ. ಈ ರೀತಿ ಗಣಪತಿನ ಸಂಭ್ರಮದಿಂದ ನಾವು ಕಳಿಸ್ಕೊಟ್ವಿ. ಈ ವರ್ಷದ ಗಣಪತಿ ಪೂಜೆ ಹಾಗೆ ಗಣಪತಿಯ ಕೂರಿಸೋದು ಹಾಗೆ ಗಣಪತಿ ಮೆರವಣಿಗೆ ಮಾಡಿ ಅವನ್ನ ಕಳಿಸೋದು ಎಲ್ಲನೂ ಮುಗೀತು. ತುಂಬಾ ಖುಷಿಯಾಗಿ ಸಂಭ್ರಮದಿಂದ ಗಣಪತಿನ ಕಳಿಸ್ಕೊಟ್ವಿ. ಪ್ರತಿ ಸರಿ ಊರಿಗೆ ಬಂದಾಗ ಮಕ್ಕಳು ತುಂಬಾ ಖುಷಿಯಾಗಿ ಮನ್ಸು ಬಿಚ್ಚಿ ಆಟ ಆಡ್ಕೊಂಡಿರ್ತಾರೆ. ಯಾಕಂದರೆ ನಾವು ಇಲ್ಲಿದ್ದಾಗ ಅವ್ರನ್ನ ಮನೇಲೇ ಕೂಡಾಕ್ತೀವಿ. ಸೊ ಹಾಗಾಗಿ ಅವ್ರು ಆಟ ಆಡೋಕ್ಕಾಗಲ್ಲ. ಸೊ ಊರಿಗೆ ಹೋದರೆ ಸಾಕು, ಅವ್ರು ಆರಾಮಾಗಿ ಎಲ್ಲ ಕಡೆ ಓಡಾಡಿಕೊಂಡು ಆಟ ಆಡಿಕೊಂಡು ಇರ್ತಾರೆ. ಬಟ್ ಅವತ್ತು ನೆಕ್ಸ್ಟ್ ಡೇನೇ ನಾವು ಸಂಜೆ ವಾಪಸ್ ಹೊರಟ್ವಿ. ಇಲ್ಲಿಗೆ ಈ ವ್ಲಾಗ್ ಕಂಪ್ಲೀಟ್ ಆಯಿತು. ಈ ವ್ಲಾಗ್ ಏನಾದರೂ ನಿಮಗೆ ಸ್ವಲ್ಪ ಆದರೂ ಎಂಟರ್ಟೈನಿಂಗ್ ಅಂತ ಅನಿಸಿದರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಪೋರ್ಟ್ ಮಾಡಿ. Thanks for watching.